ಈ ಮೀನು ಸಿಗುದು ತುಂಬ ಕಡಿಮೆ, ಯಾವಾಗಲೂ ಸಿಗುದಿಲ್ಲ. ತೇಡೆ ಮೀನು ಅಂತ ಹೇಳ್ತಾರೆ ಇದಕ್ಕೆ. ಇದನ್ನು ಕೆಲವರಿಗೆ ಇದು ತುಂಬ ಸ್ಮೆಲ್ ಅಂತ ಇದನ್ನು ಮಾಡಲಿಕ್ಕೇನೆ ಹೋಗುದಿಲ್ಲ. ಆದರೆ ಮಾಡುವಾಗೆ ಮಾಡಿದ್ರೆ ಉಂಟಲ್ಲ, ಇದು ಅಷ್ಟೊಂದು ಸ್ಮೆಲ್ ಬರುವುದಿಲ್ಲ. ಆದರೆ ಟೇಸ್ಟಲ್ಲಿ ಎಲ್ಲ ಮೀನನ್ನು ಮೀರಿಸುವಂಥ ಟೇಸ್ಟ್ ಈ ತೇಡೆ ಮೀನು. ಇದನ್ನುಂಟಲ್ಲ ಮಾಡುವ ಕ್ರಮದಲ್ಲೇ ಮಾಡಬೇಕು. ಕ್ಲೀನ್ ಮಾಡುವಾಗ ಉಂಟಲ್ಲ, ನಾವು ಕಟ್ಟೆಲ್ಲ ಮಾಡಿ ಕ್ಲೀನ್ ಮಾಡುವಾಗ ಸ್ವಲ್ಪ ಅರಶಿನ ಮತ್ತು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ನಾಲ್ಕೈದು ಸಲ ಇದನ್ನು ತೊಳಿಬೇಕು. ಆ ರೀತಿ ತೊಳೆದ್ರೆ ಇದು ಮೀನು ಸ್ವಲ್ಪ ಸ್ಮೆಲ್ ಕಡಿಮೆ ಆಗ್ತದೆ. ನಂತರ ಮಸಾಲೆ ಹಾಗೆ ಇನ್ನು ಕೆಲವು ಕ್ರಮಗಳನ್ನು ಪಾಲಿಸಿ ಇದನ್ನು ಗಸಿ ಮಾಡಿದರೆ ಈ ಮೀನಿನ ಸ್ಮೆಲ್ ಅಷ್ಟೊಂದು ಹೊಡೆಯುವುದಿಲ್ಲ.
ಉಪ್ಪು ಅರಶಿನ ಎಲ್ಲ ಹಾಕಿ ಚಂದ ಮಾಡಿ ತೊಳೆದು ತಂದಾಯಿತು. ಇದಕ್ಕೆ ಉಪ್ಪು ಅರಶಿನ ಹಾಕಿಯೇ ತೊಳಿಬೇಕು, ಇಲ್ಲಾಂದ್ರೆ ತುಂಬ ಸ್ಮೆಲ್. ಆನಂತರ ಒಂದು ಸ್ವಲ್ಪ ಅರಶಿನವನ್ನು ಸೇರಿಸಿ ಇದನ್ನು ಮಿಕ್ಸ್ ಮಾಡಿ ಇಡಬೇಕು. ಅರಶಿನ ಸೇರಿಸಿ ಇದನ್ನು ಮಿಕ್ಸ್ ಮಾಡಿ ಇಡಬೇಕು. ಆವಾಗ ಸ್ವಲ್ಪ ಇದರ ಸ್ಮೆಲ್ ಕಡಿಮೆ ಆಗ್ತದೆ. ಅದಕ್ಕೋಸ್ಕರ ತುಂಬ ಸ್ಮೆಲ್ ಇದು ಮೀನು. ಈಗ ಇದಕ್ಕೆ ಮಸಾಲೆ ರೆಡಿ ಮಾಡುವ, ಅರಶಿನ ಮಿಕ್ಸ್ ಮಾಡಿಟ್ಟು. ಈಗ ಮಸಾಲೆಗೆ ಮೊದಲಿಗೆ ಒಂದು ಪಾತ್ರೆಗೆ ಒಂದು ಐದಾರು ಎಸಳು ಬೆಳ್ಳುಳ್ಳಿ, ಅನಂತರ ಒಂದು ಹಿಡಿಯಷ್ಟು ಉದ್ದ ಮೆಣಸು. ಒಂದು ಹಿಡಿ ಅಂದ್ರೆ ಇದರಲ್ಲೊಂದು ಹತ್ತರಿಂದ ಹನ್ನೆರಡು ಹಾಕ್ಬೋದು. ಇದು ಮುಕ್ಕಾಲು ಕೆ ಜಿ ಮೀನು. ಹಾಗೇನೆ ಒಂದು ನಾಲ್ಕೈದು ಗಿಡ್ಡ ಮೆಣಸು. ಗಿಡ್ಡ ಮೆಣಸಲ್ಲಿ ಖಾರ ಆಗುದು. ಇದನ್ನು ಸ್ವಲ್ಪ ಬಿಸಿ ಮಾಡಿ, ಇದನ್ನು ಸ್ವಲ್ಪ ಬಿಸಿ ಮಾಡುವ. ಸಾಕು, ಮೆಣಸು ಸ್ವಲ್ಪ ಬಿಸಿ ಆದ್ರೆ ಸಾಕು, ಜಾಸ್ತಿ ಫ್ರೈ ಕಪ್ಪಾಗುವಷ್ಟು ಮಾಡಬಾರ್ದು. ಸಾಕು, ಇದನ್ನು ತೆಗೆಯುವ. ಈಗ ಒಂದು ಸ್ವಲ್ಪ, ಒಂದು ಕಾಲು ಸ್ಪೂನ್ ಕೂಡ ಇಲ್ಲ, ಸ್ವಲ್ಪ ಮೆಂತೆ ಕಾಳು. ಮೆಂತೆ ಕಾಳು ಸ್ವಲ್ಪ ಹಸಿ ಹಸಿ ಇರಬಾರ್ದು, ಇದೊಳ್ಳೆ ಫ್ರೈ ಆಗ್ಬೇಕು. ನೋಡಿ, ಸ್ವಲ್ಪ ಈ ರೀತಿ ಬಣ್ಣ ಚೇಂಜ್ ಆಗ್ತಾ ಬರುವಾಗ ಕಾಲು ಸ್ಪೂನ್ ಅಷ್ಟು ಕಾಳು ಮೆಣಸು. ಕಾಳು ಮೆಣಸು ಸ್ವಲ್ಪ ಬಿಸಿ ಆದ್ರೆ ಸಾಕು. ಮೆಂತೆ ಕಾಳು ಒಳ್ಳೆ ಫ್ರೈ ಆಗ್ಬೇಕು. ನೋಡಿ, ಕಲರ್ ಚೇಂಜ್ ಆಗ್ತಾ ಬಂತು ಮೆಂತೆ ಕಾಳಿದು. ನೋಡಿ, ಕಪ್ಪಾಗ್ಲಿಲ್ಲ, ಸುಟ್ಟೋಗ್ಲಿಲ್ಲ, ಕಂಪ್ಲೀಟ್ ಕಲರ್ ಚೇಂಜ್ ಆಗಿದೆ. ಸಾಕು, ಈಗ ತೆಗೆಯುವ. ಒಂದು ಎರಡು ಸ್ಪೂನ್ ಅಷ್ಟು ಕೊತ್ತಂಬರಿ. ಕೊತ್ತಂಬರಿ ಜಾಸ್ತಿ ಫ್ರೈ ಆಗ್ಲಿಕ್ಕಿಲ್ಲ, ಸ್ವಲ್ಪ ಬಿಸಿ ತಟ್ಟಿದ್ರೆ ಸಾಕು. ಕೊತ್ತಂಬರಿ ಬಿಸಿ ಆಗ್ತಾ ಬರುವಾಗ ಒಂದು ಸ್ವಲ್ಪನೇ ಸ್ವಲ್ಪ ಅಜ್ವಾಯಿನ್, ಓಂಕಾಳು ಹಾಕಿ ಜಸ್ಟ್ ಸ್ವಲ್ಪ ಈ ರೀತಿ ಮಾಡಿದ್ರೆ ಸಾಕು. ಓಂಕಾಳು ಹಾಕಿ ಜಾಸ್ತಿ ಬಿಡ್ಲಿಕ್ಕಿಲ್ಲ, ತೆಗೆಯುವ. ಈಗ ಒಂದು ಮಿಕ್ಸಿ ಜಾರಿಗೆ ಫ್ರೈ ಮಾಡಿಟ್ಟಂತೆಲ್ಲ ಮಸಾಲೆ, ಹಾಗೇನೆ ಒಂದು ಈರುಳ್ಳಿ, ಸ್ವಲ್ಪ ಅರಶಿನ. ಈರುಳ್ಳಿಲಿ ಸಣ್ಣದು, ಹಾಗಾಗಿ ಒಂದು ಇಡೀ ಹಾಕಿದ್ದೇನೆ, ದೊಡ್ಡದಾದ್ರೆ ಒಂದು ಅರ್ಧ ಸಾಕು. ಅನಂತರ ಮೆಣಸಿಗೆ ತಕ್ಕಷ್ಟು ಹುಳಿ, ರುಚಿಗೆ ತಕ್ಕಷ್ಟು ಹುಳಿ. ನಾನಿಲ್ಲಿ ಹುಣಸೆ ಹುಳಿಯನ್ನು ನೀರಲ್ಲಿ ಹಾಕಿ ಅದರ ಪಲ್ಪ್ಸ್ ಮಾಡಿ ಇಟ್ಟಿದ್ದೇನೆ. ಯಾಕೆಂದ್ರೆ ಅದರಲ್ಲಿ ತುಂಬ ಬೀಜ, ಸಿಪ್ಪೆ, ನಾರೆಲ್ಲ ಇತ್ತು, ಅದಕ್ಕೆ ಚೆಂದ ಮಾಡಿ ಕ್ಲೀನ್ ಮಾಡಿ ಈ ರೀತಿ ಪಲ್ಪ್ ಥರ ಮಾಡಿ ಇಟ್ಟಿದ್ದೇನೆ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ನೈಸಾಗಿ ಗ್ರೈಂಡ್ ಮಾಡೋದು. ಈಗ ಮಸಾಲೆ ಗ್ರೈಂಡ್ ಮಾಡಿ ಆಯಿತು. ಈ ಗ್ರೈಂಡ್ ಮಾಡಿಟ್ಟ ಮಸಾಲೆಯನ್ನು ಈ ಮೀನಿಗೆ ಹಾಕುವ. ನೆಕ್ಸ್ಟ್ ಇದಕ್ಕೆ ಕಾಯಿಮೆಣಸು. ನಾನಿಲ್ಲಿ ಒಂದೇ ಕಾಯಿಮೆಣಸು ಹಾಕ್ತಾ ಇದ್ದೇನೆ, ತುಂಬ ಖಾರ ಉಂಟದು. ಮತ್ತೆ ನಾನು ಮಸಾಲೆಯನ್ನು ಕೂಡ ತುಂಬ ಖಡಕ್ ಖಾರವಾಗಿಯೇ ಮಾಡಿದ್ದೇನೆ. ಹಾಗೆ ಹಾಗೆ ಒಂದು ಅದು ಕಾಯಿಮೆಣಸು ಒಂದಾದರೂ ಹಾಕಲೇಬೇಕು ಈ ತೇಡೆ ಮೀನಿಗೆ. ಇದಕ್ಕೆ ಖಾರ ಖಡಕ್, ಇದು ಖಾರ ಚಪ್ಪೆ ಮಾಡುವಾಗಿಲ್ಲ, ಖಡಕ್. ಅದಕ್ಕೋಸ್ಕರ ಮೆಣಸು, ಕಾಳು ಮೆಣಸು ಖಡಕ್ಕೆ ಹಾಕಿ ಕಾಯಿ ಮೆಣಸು ಕೂಡ ಹಾಕಲೇಬೇಕು. ಹಾಗೇನೆ ಶುಂಠಿ, ಒಂದು ದೊಡ್ಡ ತುಂಡು ಶುಂಠಿ, ಹಾಗೇನೆ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟನ್ನು ಹಾಕಿದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸಿ ತೊಳೆದ ನೀರನ್ನು ಮೊದಲಿಗೆನೆ ಹಾಕಬಾರದು, ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಈಗ ಮಿಕ್ಸಿಯಲ್ಲಿ ತುಂಬ ಮಸಾಲ ಇದ್ದರೆ ಸ್ವಲ್ಪ ಒಂದು ಕಾಲು ಕಪ್ಪಷ್ಟು ನೀರು ಸೇರಿಸಿದಕ್ಕೆ ಮಿಕ್ಸ್ ಮಾಡ್ಬೋದು. ನೋಡಿ, ಇಲ್ಲಿ ಸ್ವಲ್ಪನೇ ನೀರು ಹಾಕ್ತಾ ಇದ್ದೇನೆ, ಸಾಕು. ಇದನ್ನು ತುಂಬ ನೀರಾಗಿ ಕೂಡ ಮಾಡಲಿಕ್ಕಿಲ್ಲ, ಮಸಾಲೆ ಮತ್ತು ಮೀನು ಒಂದೇ ಥರ ಮುದ್ದೆ ಮುದ್ದೆ ಇರುವ ಹಾಗೇನೆ ಇದು ಮಾಡಲಿಕ್ಕೆ. ಇನ್ನಿದನ್ನು ಹೀಗೇನೆ ಕುದಿಸ್ಲಿಕ್ಕೆ. ತುಂಬ ದಪ್ಪ ಇರೋದ್ರಿಂದ ಹೈ ಫ್ಲೇಮಲ್ಲಿ ಬೇಡ, ಮೀಡಿಯಂ ಅಥವಾ ಒಂದು ಲೋ ಫ್ಲೇಮಲ್ಲಿ ಇದನ್ನು ಸ್ವಲ್ಪ ಹೊತ್ತು ಕುದಿಸುವ. ನೋಡಿ, ಸ್ವಲ್ಪ ಕುದಿಲಿಕ್ಕೆ ಶುರುವಾಗುವಾಗ ಒಮ್ಮೆ ಇದನ್ನು ಫುಲ್ ಈ ಪಾತ್ರೆಯನ್ನು ತಿರುಗಿಸ್ಬೇಕು. ನೋಡಿ, ನೀರು ಬಿಡ್ತದೆ ಅದು ಮತ್ತೆ ಕುದಿಯುವಾಗ, ಅದಕ್ಕೆ ಮೊದಲಿಗೆನೆ ನೀರು ಹಾಕ್ಲಿಕ್ಕಿಲ್ಲ. ನೋಡಿ, ಈಗ ಇನ್ನು ಸ್ವಲ್ಪ ಕುದಿಲಿಕ್ಕೆ ಬಿಡುವ. ಈ ಮೀನು ಸ್ವಲ್ಪ ಬೇಯಲಿಕ್ಕೂ ಸ್ವಲ್ಪ ನಿಧಾನ, ಸ್ವಲ್ಪ ಸಮಯ ಜಾಸ್ತಿ ಬೇಕು, ಒಂದು ಐದಾರು ನಿಮಿಷ ಆದ್ರೂ ಮೀನು ಬೇಯಬೇಕು. ನೋಡಿ, ಮತ್ತೆ ಕುದೀತಿದೆ. ಮತ್ತೊಮ್ಮೆ ಈ ರೀತಿ ಮಿಕ್ಸ್ ಮಾಡುವ. ಇಲ್ಲಾಂದ್ರೆ ಮೀನು ತಳ ಅಂಟ್ತದೆ, ಅದಕ್ಕೆ ಅದನ್ನು ಆ ರೀತಿ ಮಿಕ್ಸ್ ಮಾಡುದು. ಸೌಟ್ ಹಾಕಿದ್ರೆ ಮೀನು ಪುಡಿ ಆಗ್ತದೆ. ಈಗ ಕೊನೆಗೆ ಇದಕ್ಕೆ ಇದು ಮೀನು ತುಂಬ ಸ್ಮೆಲ್ ಅಂತ ಹೇಳಿದಲ್ವ, ತುಂಬ ಸ್ಮೆಲ್, ಅದಕ್ಕೆ ಒಂದು ಸ್ಪೂನ್ ಅಷ್ಟು ತೆಂಗಿನೆಣ್ಣೆ ಹಾಕಿ ಮುಚ್ಚಳ ಮುಚ್ಚಿ ಮತ್ತೊಂದು ಕುದಿ ಬಂದರೆ ಆಯಿತು. ಕುದೀತಾ ಇದೆ, ಸಾಕು. ಗ್ಯಾಸನ್ನು ಆ ಕುಚ್ಚಲಕ್ಕಿ ಅನ್ನಕ್ಕೆ ಈ ತೇಡೆ ಮೀನಿನ ಪುಳಿ ಮುಂಚಿ ಸಖತ್ತಾಗ್ತದೆ. ಈ ಮೀನು ನಾವು ತುಳುವಲ್ಲಿ ಸ್ವಲ್ಪ ಪುರಾಲ್ ಅಂತ ಹೇಳ್ತೇವೆ, ಆದ್ರೆ ಇವತ್ತು ನಾನ್ ಮಾಡಿದ ಹಾಗೆ ಮಾಡಿದ್ರೆ ಸ್ವಲ್ಪನೂ ಪುರ್ ಸ್ಮೆಲ್ ಬರುದಿಲ್ಲ, ಪುರಾಲ್ ಬರುದಿಲ್ಲ. ತುಂಬಾನೇ ಚೆನ್ನಾಗಿ ಆ, ಆಗಿದೆ ಪದಾರ್ಥ. ಇಲ್ಲ ಮ ಮೀನ್ ಸಾರಾದ್ರೆ ಮನೆಯೆಲ್ಲ ಮೀನು ಸಾರಿನ ಸ್ಮೆಲ್ ಇರ್ತದಲ್ಲ, ಇವತ್ತು ಆ, ಹೀಗೆ ಮಾಡಿದ್ರೆ ಹಾಗೆ ಇರುವುದಿಲ್ಲ, ತುಂಬಾನೇ ಚೆನ್ನಾಗಿ ಬರ್ತದೆ ನೋಡಿ. ತಲೆ ನನ್ಗೆ ತುಂಬಾ ಇಷ್ಟ, ತಲೆ ಚೆನ್ನಾಗಿ ಬೆಂದಿದೆ ನೋಡಿ, ಎಲ್ಲ ಎಳ್ಕೊಂಡಿದೆ. ಈ ರೀತಿ ಬೇಯಿಸ್ತೇವಲ್ಲ, ಚೆನ್ನಾಗಿ ಎಳ್ಕೊಳ್ತದೆ. ಆ, ಪುಳಿ ಮುಂಚಿ ಗಸಿ, ಕುಚ್ಚಲಕ್ಕಿ ಅನ್ನ, ಹಾಗೇನೆ ಈ.